ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನೂ ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಪ್ರತಿ ಒಂದು ಎಪಿಸೋಡಲ್ಲೂ ಸಹಿತವಾಗಿ ನಿಮಗೆ ಅನೇಕ ವಿಚಾರಗಳನ್ನು ನಾನು ಕೊಡ್ತಾ ಇದ್ದೇನೆ. ಇವತ್ತಿನ ಭಾಳ ವಿಶೇಷತೆ, ನಿಮಗೆ ಮೂರು ರಸ್ತೆ ಕೂಡಿರ್ತಕ್ಕಂಥ ಜಾಗಗಳು ಗೊತ್ತಿದೆ. ಆ ಮೂರು ರಸ್ತೆ ಜಾಗ ಕೂಡಿರ್ತಕ್ಕಂಥ ನಿವೇಶನಗಳು ಯಾವ ಯಾವ ಕಡೆಗಳಲ್ಲಿ ಯಾವ ಯಾವ ಸಮಸ್ಯೆಗಳನ್ನು ಕಾಡ್ತದೆ, ಇದು ಮಸ್ಟ್ ಆ್ಯಂಡ್ should ಕಾಡ್ತಕ್ಕಂಥದ್ದು ಇರುತ್ತೆ. ನೀವು ನೋಡ್ಬೋದು, ನೀ ಗುರುಗಳೇ ನಮಗೆ ನೈಋತ್ಯದಲ್ಲಿ ಮೂರು ರಸ್ತೆ ಕೂಡಿದೆ, ಅದು ಹಿಟ್ಟಂತ ಕರೆದ್ವಿ. ಗುರುಗಳೇ ಆಗ್ನೇಯದಲ್ಲಿ ಕೂಡಿದೆ, ನಮಗೆ ವಾಯುವ್ಯದಲ್ಲಿ ಕೂಡಿದೆ. ಈ ಥರ ಇದ್ದಾಗ ಏನು ಮಾಡಬೇಕಾಗ್ತದೆ, ಅಲ್ಲಿ ಯಾವ ಯಾವ ಸಮಸ್ಯೆಗಳನ್ನು ಎದುರಿಸ್ತೀರಿ, ಇದು ಬಂದೇ ಬರುತ್ತೆ, ಅದು ಅಷ್ಟೇ ಸತ್ಯ. ನಾನು ಪ್ರೂಫ್ ಸಮೇತ ಕೂಡ ನೋಡ್ಬೋದು. ಅನೇಕ ವಿಚಾರಗಳನ್ನು ನಾನು ನೋಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ಇದರಿಂದ ಅನೇಕ ಸಮಸ್ಯೆಗಳು ಕೂಡ ಕಾಡ್ತಕ್ಕಂಥದ್ದಿರುತ್ತೆ. ಅದನ್ನು ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇವತ್ತಿನ ಮುಖ್ಯ ಮಾಹಿತಿಯಾಗಿ ಮೊದಲು ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ಳೋಣ. ನೋಡೋಣ. ಬುಧವಾರ ದಿನ ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ವೃದ್ಧಿ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಸ್ವಾತಿ ನಕ್ಷತ್ರ ಹತ್ತು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಇದ್ದು ತದನಂತರ ವಿಶಾಖ ನಕ್ಷತ್ರಕ್ಕೆ ಹೋಗ್ತಾನೆ. ಇವತ್ತು ಕೂಡ ತುಲಾರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದಿಂದ ಎರಡು ಗಂಟೆ ಮೂರು ನಿಮಿಷದವರೆಗೂ, ಯಮಗಂಡ ಕಾಲ ಬೆಳಗ್ಗೆ ಎಂಟು ಗಂಟೆ ಹನ್ನೆರಡು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಿಮಿಷದವರೆಗೂ. ಗುಳಿಕ ಕಾಲ ನೋಡೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ಎಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೂ. ದುಷ್ಟಮುಹೂರ್ತ ಕೂಡ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಸಂಜೆ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಈ ದಿನ ಎರಡು ನಕ್ಷತ್ರಗಳಲ್ಲಿ ಚಂದ್ರ ಸಂಚಾರವನ್ನು ಮಾಡ್ತಾನೆ. ಅಂದರೆ ಸ್ವಾತಿ ನಕ್ಷತ್ರ, ತದನಂತರ ವಿಶಾಖ ನಕ್ಷತ್ರ. ಹತ್ತು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಕೂಡ ಸ್ವಾತಿ ನಕ್ಷತ್ರದಲ್ಲಿದ್ದು ತದನಂತರ ವಿಶಾಖ ನಕ್ಷತ್ರಕ್ಕೆ ಹೋಗ್ತಾನೆ. ಮೊದಲು ಮೇಷರಾಶಿಯ ಫಲ. ನಾನೀಗಾಗಲೇ ಹೇಳಿದಾಗೆ ಮೇಷರಾಶಿಯವರಿಗೆ ಮೊದಲ ದಿನಮಾನದಲ್ಲಿ ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ತದನಂತರ ನಿಮಗೆ ವಿಶೇಷವಾಗಿರ್ತಕ್ಕಂಥ ಧನಲಭ್ಯ, ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ಆಗ್ತಕ್ಕಂಥದ್ದಿರುತ್ತೆ. ನಷ್ಟ ಲಾಭ ಬರ್ತದೆ, ಆದರೆ ಕುಟುಂಬ ಲಾಭ ಬಂದರೂ ಸಹಿತವಾಗಿ ಉಳಿತಕ್ಕಂಥದ್ದು ಕಷ್ಟ ಆಗುತ್ತೆ. ಒಂದು ವಿಚಾರ. ಇನ್ನೊಂದು ವಿಚಾರದಲ್ಲಿ ಈ ದಿನ ಕಂಕಣ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಸಹಿತವಾಗಿ ನೋಡಿ, ಆ ಮದುವೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮಾತುಕತೆಗಳಾಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತಾ ಇದೆ. ಇಲ್ಲಿ ರಾಹುಶಾಂತಿ ಮೇಷರಾಶಿಯವ್ರಿಗೆ ಅಗತ್ಯವಾಗಿ ಬೆಳ್ಳುಳ್ಳಿಯನ್ನು ಬಡವರಿಗೆ ದಾನ ಕೊಡಿ. ಸಿಂಪಲ್ ರೆಮಿಡೀಸ್ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಹಾಗೆ ಆ vrishabha ರಾಶಿಯವರ ಈ ದಿನದ ಫಲಾಫಲ, vrishabha ರಾಶಿಯವ್ರಿಗೂ ಈ ದಿನ ನೋಡಿ ಆಧ್ಯಾತ್ಮಿಕವಾದಂಥ ಒಲವುಗಳನ್ನು ಇಟ್ಕೊಂಡ್ರೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಇದಕ್ಕಿದ್ದಾಗೆ ಧನಾಗಮ ಆಗ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಕೂಡ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದು, ಮಕ್ಕಳು ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತರ್ತಕ್ಕಂಥ ಸಾಧ್ಯತೆಗಳು, ಹಾಗೆ ವಿದೇಶ ಯೋಗಗಳನ್ನು ಕೊಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಮಿಥುನ ರಾಶಿಯವರ ಫಲಾಫಲ, ಆಧ್ಯಾತ್ಮಿಕವಾದಂಥ ಒಲವು, ಖರ್ಚು ಜಾಸ್ತಿ ಆಗುತ್ತೆ. ತಾವು ಪ್ರೀತಿ ಪಾತ್ರರಿಗೋಸ್ಕರ ಖರ್ಚುಗಳನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ರಾಯರ ನಾಮಸ್ಮರಣೆ ನಿಮಗೆ ಶುಭವನ್ನು ತರ್ತದೆ. ಹಾಗೆ ಕಟಕ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ವ್ಯಾಪಾರ ವಹಿವಾಟುಗಳು, ಹಣಕಾಸಿನಲ್ಲಿ ವೃದ್ಧಿ, ಸೌಖ್ಯವಾಗಿರ್ತಕ್ಕಂಥ ಒಂದು ಮನೋಭಾವ ಇರ್ತಕ್ಕಂಥದ್ದು ಕಟಕ ರಾಶಿಯವ್ರಿಗೆ ತೋರಿಸ್ತದೆ. ಖಂಡಿತ ಒಳ್ಳೆಯದಾಗಲಿ ಕೂಡ. ಹಾಗೆ ಸಿಂಹರಾಶಿಯ ಫಲಾಫಲ, ಸಿಂಹರಾಶಿಯವ್ರಿಗೆ ನೋಡಿ ಪ್ರಯತ್ನದಿಂದ ಗೆಲುವು ಸಾಧ್ಯತೆ ತೋರಿಸ್ತದೆ. ಕರ್ಮಸ್ಥಾನದಲ್ಲಿರ್ತಕ್ಕಂಥ ಗುರು ನಿಮಗೆ ಶುಭವನ್ನು ತರಬೇಕಾದ್ರೆ ನಿಮ್ಮ ಧಾರ್ಮಿಕ ಕಾರ್ಯಗಳಲ್ಲಿ ಮಾತ್ರ ತಲ್ಲೀನರಾಗಿದ್ದಾಗ ಒಂದು ವಿಚಾರ, ತಾವು ಒಳ್ಳೆಯ ಕರ್ಮಗಳನ್ನು ಮಾಡ್ಕೊಂಬಂದಿದ್ದೀರಿ, ಗುರು ನಿಮಗೆ ಶುಭವನ್ನು ತರ್ತದೆ. ಸಾಧ್ಯವಾದಷ್ಟು ಶುಭ ಕ್ಷೇತ್ರಗಳನ್ನು ಅಂದರೆ ದೇವರ ಒಂದು ಕ್ಷೇತ್ರಗಳನ್ನು ಭೇಟಿ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಗಂಧವನ್ನು ಹಣೆಲಿಟ್ಕೊಳ್ಳಿ. ಗುರು ಹಿರಿಯರಿಗೆ ನಮಸ್ಕಾರಗಳನ್ನು ಅಂದರೆ ಅವರ ಆಶೀರ್ವಾದಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ನೋಡಿ, ಕನ್ಯಾ ರಾಶಿಯವರಿಗೂ ಸಹಿತವಾಗಿ ಪ್ರಯಾಣಗಳು ಬರ್ತದೆ. ಧನಾಗಮ ಇರ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡಿದ್ವಿ. ಗುರುವಿನ ಆಶೀರ್ವಾದ ಇರ್ತಕ್ಕಂಥದ್ದು, ಸಹಾಯ ಹಸ್ತದ ಮೇರೆಗೆ ಶುಭತ್ವ ಜಾಸ್ತಿ ಇರುತ್ತೆ. ಆರೋಗ್ಯ ವೃದ್ಧಿ ಕೂಡ ನಾವು ನೋಡ್ಬೋದು. ಹಾಗೆ ತುಲಾರಾಶಿಯವರ ಪ ವಿಚಾರ, ಹಣಕಾಸಿನ ವಿಚಾರದಲ್ಲಿ ಅಥವಾ ಆರೋಗ್ಯದ ವಿಚಾರದಲ್ಲಿ ಎಚ್ಚರ. ಒಮ್ಮೊಮ್ಮೆ ತಾವು ಕ್ರಿಯೇಟಿವಿಟಿಯಿಂದ ಗೆಲ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಸ್ಪೋರ್ಟಿವ್ನೆಸ್ ಜಾಸ್ತಿ ಇರುತ್ತೆ, ಡಿಬೇಟಿಂಗ್ ನೇಚರು ಸಹಿತವಾಗಿ ಜಾಸ್ತಿ ಇರುತ್ತೆ. ಹಾಗಾಗಿ ತಾವು ತಮ್ಮ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಯನ್ನು ತಂದ್ಕೊಳ್ತಕ್ಕಂಥದ್ದು ಇದನ್ನು ತೋರಿಸ್ತದೆ. ಆರೋಗ್ಯದ ಬಗ್ಗೆ ಎಚ್ಚರ. ಕಡಲೆಕಾಳು ಉಸ್ಲಿಗಳನ್ನು ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಲಂಚ್ತಕ್ಕಂಥ ಕೆಲಸ ಮಾಡಿ, ಅಥವಾ ದುರ್ಗಾ ದೇವಸ್ಥಾನ ಆದರೂ ತೊಂದರೆ ಇಲ್ಲ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ಗುರುವಿನ ಆಶೀರ್ವಾದದ ಮೇಲೆಗೆ ಶುಭ ಫಲ ಪ್ರಾಪ್ತಿ ಇರ್ತಕ್ಕಂಥದ್ದು ಇರುತ್ತೆ. ಆಧ್ಯಾತ್ಮಿಕತೆ ಚೆನ್ನಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಪ್ರಯಾಣಗಳು ಸಂಗಾತಿಯೊಟ್ಟಿಗೆ ಬರ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತಾ ಇದೆ. ಸ್ವಲ್ಪ ನಷ್ಟ ಇರ್ತಕ್ಕಂಥದ್ರಿಂದ ಹಾಲಿನ ಪದಾರ್ಥಗಳನ್ನು ಹಂಚಿಬಿಡಿ, ದಿನ ಶುಭ ಆಗ್ತದೆ.
ಹಾಗೆ ಧನುರಾಶಿಯವರ ಫಲಾಫಲ. ಧನುರಾಶಿಯವ್ರಿಗೂ ಮ್ಯಾಕ್ಸಿಮಮ್ ಈ ದಿನ ಭಾಳ ಶುಭ ಇರ್ತಕ್ಕಂಥದ್ದಿರುತ್ತೆ. ತಮ್ಮ ಕೆಲಸದಲ್ಲಿ ಅಥವಾ ತಾವು ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆಯೇ ಇರುತ್ತೆ. ಕೆಲಸದಲ್ಲಿ ಪ್ರಗತಿ ಕೂಡ ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ತಮ್ಮ ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಇನ್ನು ಮಿಕ್ಕ ಎಲ್ಲ ವಿಚಾರದಲ್ಲಿ ಶುಭತ್ವ ಜಾಸ್ತಿ ಇದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ. ಮಕರ ರಾಶಿಯವರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಒಲವು ಜಾಸ್ತಿ ಆಗುತ್ತೆ. ಮ್ಯಾಕ್ಸಿಮಮ್ ಹೆಸರು ಕೀರ್ತಿ ಪ್ರತಿಷ್ಠೆ, ತಮ್ಮ ಕೆಲಸದಲ್ಲಿ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ತೋರಿಸ್ತದೆ. ಮಕ್ಕಳಿಂದ ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯ ಮಕರ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಕುಂಭರಾಶಿಯ ಫಲಾಫಲ. ಕುಂಭರಾಶಿಯವ್ರಿಗೂ ಸಹಿತವಾಗಿ ತಮ್ಮ ಜ್ಞಾನದ ಮೂಲಕ ಅನೇಕ ಜನಗಳಿಗೆ ಒಳ್ಳೆಯ ಒಂದು ಶುಭ ಸಮಾಚಾರವನ್ನು ತಿಳಿಸ್ತಕ್ಕಂಥ ಒಂದು ದಿವ್ಯ ದಿನ ಕೂಡ ಆಗುತ್ತೆ. ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ತದೆ. ತಮ್ಮ ಬುದ್ಧಿಶಕ್ತಿಯಿಂದ ಅನೇಕ ಜನರಿಗೆ ಶುಭತ್ವವನ್ನು ಮಾಡ್ತಕ್ಕಂಥದ್ದು ಕುಂಭರಾಶಿಯವರಿಗೆ ದಿನ ತೋರಿಸ್ತಾ ಇದೆ. ಹಾಗೆ meena rashi ಯ ಫಲಾಫಲ. ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು, ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಕಿರಿಕಿರಿ ಇರ್ತಕ್ಕಂಥದ್ದು ಇರುತ್ತೆ. ಮನೆಯ ಮರ ವಾ ಮಾರಾಟ ಮಾಡ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರುತ್ತೆ. ಅಥವಾ ತಮ್ಮ ಜಮೀನಿನ ವಿಚಾರದಲ್ಲಿ ಸಣ್ಣ ಪುಟ್ಟ ಗೊಂದಲಗಳು ಕಾಣ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಸಾಧ್ಯವಾದಷ್ಟು ಇದನ್ನು ಡಿಬೇಟ್ ಮಾಡ್ದಂಗೆ ಸರಿಯಾದಂಥ ರೀತಿಯಲ್ಲಿ ತಾವು ಅನಲೈಸ್ ಮಾಡ್ಕೊಳ್ಳಿ. ಸಹೋದರರೊಟ್ಟಿಗೆ ಸಹೋದರಿಯರೊಟ್ಟಿಗೆ ಜಗಳಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಆಧ್ಯಾತ್ಮಿಕ ಒಲವುಗಳು ಜಾಸ್ತಿ ಬಳಸಿಕೊಂಡ್ರೆ ಎಷ್ಟು ಒಳ್ಳೆಯದಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಮೂರು ರಸ್ತೆ ಕೂಡಿರ್ತಕ್ಕಂಥ ಜಾಗಗಳು. ಮೊದಲು ಈಶಾನ್ಯ, ಆಗ್ನೇಯ, ನೈಋತ್ಯ, ಹಾಗೆ ವಾಯುವ್ಯ. ಆಗ್ನೇಯದಲ್ಲಿ ನಿಮಗೆ ಮೂರು ರಸ್ತೆ ಕೂಡಿದೆ ಎಂದಾಗ ಮಕ್ಕಳ ಅಭಿವೃದ್ಧಿ ಕುಂಠಿತ ಆಗುತ್ತೆ. ವೈ ಅಂದರೆ ಸಂತಾನದಲ್ಲಿ ಸ್ವಲ್ಪ ವಿಳಂಬತೆ ಜಾಸ್ತಿ ತೋರಿಸ್ತದೆ. ಇದು ಅಷ್ಟೇ ಸತ್ಯ. ಆ ಮನೆಯಲ್ಲಿ ಗಂಡು ಮಕ್ಕಳ ಅಭಿವೃದ್ಧಿ ಕುಂಠಿತ. ಹಾಗೆ ನೈರು ವಾ ಆಗ್ನೇಯದಲ್ಲಿ ಮೂರು ರಸ್ತೆ ಕೂಡಿರ್ತಕ್ಕಂಥ ಜಾಗವಿದ್ದಾಗ ಅಲ್ಲಿ ಮನೆಯ ಒಡತಿಯ ಆರೋಗ್ಯ, ಹಣಕಾಸಿನಲ್ಲಿ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಒಂದಲ್ಲ ಒಂದು ಸಮಸ್ಯೆಗಳು ಆ ಒಂದು ಜಾಗದಲ್ಲಿ ಕಾಡ್ತದೆ. ಅದೇ ನೈಋತ್ಯದಲ್ಲಿದ್ದರೆ ಮನೆಯ ಯಜಮಾನನಿಗೆ ಆಪತ್ತು, ಜೊತೆಗೆ ಸಾಲಗಳು ಜಾಸ್ತಿ ಆಗುತ್ತೆ, ದುರ್ಮನಗಳು ಇದ್ದಕ್ಕಿದ್ದಾಗೆ ಆಯುಷ್ಯದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ ಮನೆಯ ಯಜಮಾನನಿಗೆ. ಮ್ಯಾಕ್ಸಿಮಮ್ ಈ ಸಮಸ್ಯೆ ಕಾಡುತ್ತೆ. ಅದೇ ವಾಯುವ್ಯದಲ್ಲಿದೆ. ವಾಯುವ್ಯ ಅಂದರೆ ನಮಗೆ ನಾರ್ತ್ ಈ ವೆಸ್ಟ್ ಕಾರ್ನರ್ ಅಂತ ನೋಡಿದ್ವಿ. ಮಸ್ಟ್ ಅಂಡ್ should ಆ ಮನೆಯ ಹೆಣ್ಣು ಮಕ್ಕಳ ಅಭಿವೃದ್ಧಿ ಕುಂಠಿತ ಆಗೇ ಆಗುತ್ತೆ. ಇದು ಅಷ್ಟೇ ಸತ್ಯ.
ಗೊಂದಲ ವಾತಾವರಣ ಅಥವಾ ಅನ್ಯ ಜಾತಿಯ ವಿವಾಹಗಳಾಗ್ಬೋದು, ಅಥವಾ ಸರಿಯಾದಂಥ ಮಕ್ಕಳ ಮಗಳಿಗೆ ಹೆಣ್ಣು ಮಕ್ಕಳಿಗೆ ಮದುವೆ ಆಗದಲೇ ಇರತಕ್ಕಂಥ ಸನ್ನಿವೇಶಗಳು ಕೂಡ ತೋರಿಸ್ತದೆ. ಇದಕ್ಕೆ ಪರಿಹಾರಾರ್ಥವಾಗಿ ಅನೇಕ ರೀತಿಯ ಕ್ಷೇತ್ರ ಫಲಗಳನ್ನು ನೋಡಿಕೊಂಡು ನಾವು ಅಲ್ಲಿ ಪರಿಹಾರ ಮಾಡ್ಕೋಬೇಕು. ಸಾಧಾರಣ ಪರಿಹಾರ ಏನಪ್ಪ ಅಂದರೆ, ಆ ಕಡೆ ಆ ಥರ ಇದ್ದಾಗ ಎಕ್ಕದ ಗಿಡಗಳನ್ನು ಹಾಕಿ, ಎಕ್ಕದ ಗಿಡ ಹಾಕ್ತಕ್ಕಂಥ ಪ್ರಕ್ರಿಯೆ ಮಾಡೋದ್ರಿಂದ ಆ ತ್ರೀ ಹಿಟ್ಟನ್ನು ತಡೀತದೆ. ಅನೇಕ ವಿಚಾರಗಳು ಇನ್ನೂ ಇದೆ. ಆ ವಿಚಾರಗಳಿಗೋಸ್ಕರ ನಮ್ಮ ನಂಬರ್ಗೆ ಡಯಲ್ ಮಾಡಿ ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.